ಎಲ್ಲರಿಗೂ ಮುಂಜಾನೆಯ ಶುಭೋದಯ. ನಾನು ವಿಶಾಲಾಕ್ಷಿ ಹಳ್ಳಿಕೇರಿ. BA second sem ಪಠ್ಯಕ್ಕಿರುವ ಶೇಕ್ಸ್ಪಿಯರ್ ಮನೆಗೆ ಬಂದ ನಾಟಕವನ್ನು ರಚಿಸಿದ ಡಾ.ನಟರಾಜ್ ಉಳಿಯಾರ್ ಮತ್ತು ವಿಲಿಯಂ ಷೇಕ್ಸ್ಪಿಯರ್ ಅವರ ಕಿರುಪರಿಚಯವನ್ನು ಮಾಡಿಕೊಡುತ್ತೇನೆ. ಮೊದಲಿಗೆ ವಿಲಿಯಂ ಷೇಕ್ಸ್ಪಿಯರ್ ಅವರ ಕಿರುಪರಿಚಯವನ್ನು ನೋಡೋಣ. ವಿಲಿಯಂ ಷೇಕ್ಸ್ಪಿಯರ್ ಅವರು ಏಪ್ರಿಲ್ 23, 1564ರಂದು ಇಂಗ್ಲೆಂಡಿನ ಸ್ಟ್ರಾಟ್ಫರ್ಡ್ ನಗರದಲ್ಲಿ ಜನಿಸಿದರು. ವಿಲಿಯಂ ಷೇಕ್ಸ್ಪಿಯರ್ ಅವರ ಕಾಲ ಇಂಗ್ಲಿಷ್ ನವೋದಯದ ಕಾಲವಾಗಿದ್ದು, ಇವರ ನಾಟಕಗಳ ಬರಹಗಾರ, ಕವಿ ಮತ್ತು ನಟರಾಗಿದ್ದರೆಂದು ಹೇಳಲಾಗಿದೆ. ಇವರ ಬಾಳ ಸಂಗಾತಿಯು ಹ್ಯಾನ್ ಹ್ಯಾಥ್ವೇ ಆಗಿದ್ದರು. ಹಾಗೆಯೇ ಇವರ ಮಕ್ಕಳು Susanna Hall, Hamlet Shakespeare, Judith Queene ಆಗಿದ್ದರು. ಇವರ ತಂದೆ ಜಾನ್ ಷೇಕ್ಸ್ಪಿಯರ್ ಮತ್ತು ಇವರ ತಾಯಿ ಮೇರಿ ಷೇಕ್ಸ್ಪಿಯರ್ ಆಗಿದ್ದರು. ವಿಲಿಯಂ ಷೇಕ್ಸ್ಪಿಯರ್ ಅವರು ಇಂಗ್ಲಿಷ್ ಭಾಷೆಯ ಅತಿ ಶ್ರೇಷ್ಠ ಕವಿ, ಬರಹಗಾರ ಎಂದು ಜಗತ್ತಿನ ಸರ್ವಶ್ರೇಷ್ಠ ನಾಟಕಕಾರರಲ್ಲಿ ಒಬ್ಬರು ಎಂದು ಸಾಮಾನ್ಯವಾಗಿ ಗೌರವಿಸಲಾಗುತ್ತದೆ. ಇವರನ್ನು ಇಂಗ್ಲೆಂಡಿನ ರಾಷ್ಟ್ರೀಯ ಕವಿ ಎಂದು ಕರೆಯುತ್ತಾರೆ. ವಿಲಿಯಂ ಷೇಕ್ಸ್ಪಿಯರ್ ಅವರು 38 ನಾಟಕಗಳನ್ನು ರಚಿಸಿದ್ದಾರೆ. ಇದರಲ್ಲಿ 17 ಹಾಸ್ಯ ನಾಟಕಗಳು, 10 ಐತಿಹಾಸಿಕ ನಾಟಕಗಳು ಮತ್ತು ಉಳಿದ 11 ದುರಂತ ನಾಟಕಗಳನ್ನು ರಚಿಸಿದ್ದಾರೆ. ಹಾಗೆಯೇ 154 ಸುನೀತಗಳನ್ನು, 2 ದೊಡ್ಡ ಕಥನ ಕಾವ್ಯಗಳನ್ನು ಮತ್ತು ಅನೇಕ ಕವಿತೆಗಳನ್ನು ರಚಿಸಿದ್ದಾರೆ. ವಿಲಿಯಂ ಷೇಕ್ಸ್ಪಿಯರ್ ಅವರು ಮೊಟ್ಟ ಮೊದಲಿಗೆ ಹಾಸ್ಯ ನಾಟಕಗಳನ್ನು, ಐತಿಹಾಸಿಕ ನಾಟಕಗಳನ್ನು ಮತ್ತು ದುರಂತ ನಾಟಕಗಳನ್ನು ರಚಿಸಿದ್ದಾರೆ. ವಿಲಿಯಂ ಷೇಕ್ಸ್ಪಿಯರ್ ಅವರು Hamlet, Romeo and Juliet, King Lear, Macbeth ಎಂಬ ದುರಂತ ನಾಟಕಗಳನ್ನು ರಚಿಸಿದ್ದಾರೆ. ವಿಲಿಯಂ ಷೇಕ್ಸ್ಪಿಯರ್ ಅವರು ರಚಿಸಿದ ಹಾಸ್ಯ ನಾಟಕಗಳು ಹೀಗಿವೆ: The Taming of the Shrew, The Merchant of Venice, The Midsummer Night's Dream, As You Like It, The Tempest ಮೊದಲಾದವುಗಳು ಹಾಸ್ಯ ನಾಟಕಗಳಾಗಿವೆ. ಹಾಗೆಯೇ ಇವರ ಐತಿಹಾಸಿಕ ನಾಟಕಗಳು ಹೀಗಿವೆ: ಹೆನ್ರಿ ಫೋರ್ತ್ ಪಾರ್ಟ್ 1, ಇದು ಇವರ ಮೊದಲ ನಾಟಕವಾಗಿದೆ. ಹಾಗೆಯೇ ಕಿಂಗ್ ಜಾನ್ ಎಂಬುದು ಕೂಡ ಇವರ ಐತಿಹಾಸಿಕ ನಾಟಕವಾಗಿದೆ. ಹಾಗೆಯೇ ವಿಲಿಯಂ ಷೇಕ್ಸ್ಪಿಯರ್ ಅವರು ದುರಂತ ಹಾಸ್ಯ ನಾಟಕಗಳನ್ನು ಬರೆದು ಇತರ ನಾಟಕಕಾರರೊಂದಿಗೆ ಜೊತೆಗೂಡಿಯೂ ಕೆಲಸ ಮಾಡಿದರು. 1585 ಮತ್ತು 1592ರ ನಡುವೆ ವಿಲಿಯಂ ಷೇಕ್ಸ್ಪಿಯರ್ ಅವರು ಲಂಡನ್ನಿನಲ್ಲಿ ನಟ, ಲೇಖಕ ಮತ್ತು ಲಾರ್ಡ್ ಚೇಂಬರ್ಲೆನ್ಸ್ ಮೆನ್ ಎಂಬ ಹೆಸರಿನ ನಾಟಕ ಕಂಪನಿಯ ಪಾಲುದಾರರಾಗಿ ಯಶಸ್ವಿ ವೃತ್ತಿಯನ್ನು ನಡೆಸಿದರು. ಚೇಂಬರ್ಲೆನ್ಸ್ ಮೆನ್ ಎಂಬ ಕಂಪನಿಯ ಹೆಸರು ನಂತರ ಇದು ಕಿಂಗ್ಸ್ ಮೆನ್ ಎಂದು ಹೆಸರಾಯಿತು.
ಹಾಗೆಯೇ ಇವಾಗ ಡಾಕ್ಟರ್ ನಟರಾಜ್ ಉಳಿಯಾರವರ ಕಿರುಪರಿಚಯವನ್ನು ನೋಡೋಣ. ಡಾಕ್ಟರ್ ನಟರಾಜ್ ಉಳಿಯಾರವರು ತುಮಕೂರು ಜಿಲ್ಲೆಯ ಉಳಿಯಾರು ಎಂಬಲ್ಲಿ ಜನಿಸಿದರು. ಇವರ ವಿದ್ಯಾಭ್ಯಾಸವನ್ನು ನೋಡುವುದಾದರೆ ಸ್ನಾತಕೋತ್ತರ ಪದವಿಯನ್ನು ಇಂಗ್ಲಿಷ್ನಲ್ಲಿ, ಹಾಗೆಯೇ PhDಯನ್ನು ಆಧುನಿಕ ಆಫ್ರಿಕನ್ ಹಾಗೂ ಕನ್ನಡ ಸಾಹಿತ್ಯಗಳಲ್ಲಿ ಆಧುನಿಕತೆ ಮತ್ತು ಪರಂಪರೆ ಎಂಬ ತೌಲನಿಕ ಅಧ್ಯಯನವನ್ನು ಮಾಡಿದ್ದಾರೆ. ಡಾಕ್ಟರ್ ನಟರಾಜ್ ಉಳಿಯಾರ್ ಅವರು ಮತ್ತೊಬ್ಬ ಸರ್ವಾಧಿಕಾರಿ, ಬಸವಲಿಂಗಪ್ಪನವರು ಮತ್ತು ಡೇವಿಡ್ ಸಾಹೇಬರು, ಮಾಯಾಕಿನ್ನರಿ ಎಂಬ ಕಥಾ ಸಂಕಲನಗಳನ್ನು ರಚಿಸಿದ್ದಾರೆ. ಹಾಗೆಯೇ ರೂಪಕಗಳ ಸಾವು ಎಂಬ ಕವಿತೆ, ಗಾಳಿ ಬೆಳಕು ಎಂಬ ಸಾಂಸ್ಕೃತಿಕ ಬರಹಗಳು, ಶೇಕ್ಸ್ಪಿಯರ್ ಮನೆಗೆ ಬಂದ ಎಂಬ ನಾಟಕ, ಕಾಮನ ಹುಣ್ಣಿಮೆ ಎಂಬ ಕಾದಂಬರಿ, ಮುಂದಣ ಕಥನ ಎಂಬ ನಾಟಕ, ಶಾಂತವೇರಿ ಗೋಪಾಲಗೌಡ ಎಂಬ ಜೀವನ ಚರಿತ್ರೆ, ಕನ್ನಡಿ ಎಂಬ ಅಂಕಣ ಮತ್ತು ಕವಿ ಜೋಡಿಯ ಆತ್ಮಗೀತ ಎಂಬ ಕಥಾಕಾವ್ಯವನ್ನು ರಚಿಸಿದ್ದಾರೆ. ಡಾಕ್ಟರ್ ನಟರಾಜ್ ಉಳಿಯಾರವರ ಸಂಪಾದಿತ ಕೃತಿಗಳು ಎಂದರೆ ರಾಮ ಮನೋಹರ ಲೋಹಿಯಾ ಚಿಂತನೆ, ಇದು 10 ಕೃತಿಗಳನ್ನು ಒಳಗೊಂಡಿದೆ. ಹಾಗೆಯೇ ಎಲ್ಲರ ಗಾಂಧೀಜಿ, ಇದು ಗಾಂಧಿ ಬರಹಗಳನ್ನು ಒಳಗೊಂಡಿದೆ. ಅಸ್ಪೃಶ್ಯರ ವಿಮೋಚನೆ ಅಂಬೇಡ್ಕರರ ಚಿಂತನೆಗಳಾಗಿವೆ. ಹಸಿರು ಸೇನಾನಿ, ಇದು ರೈತ ನಾಯಕ MD ನಂಜುಂಡಸ್ವಾಮಿಯ ಹೋರಾಟ ಮತ್ತು ಚಿಂತನೆಯಾಗಿದೆ. ತೆರೆದ ಪಠ್ಯ ಎಂಬುದು ಕಿ.ರಂ. ನಾಗರಾಜರ ಬರಹಗಳನ್ನು ಒಳಗೊಂಡಿದೆ. ಹಾಗೆಯೇ ಡಾಕ್ಟರ್ ನಟರಾಜ್ ಉಳಿಯಾರವರ ಸಂಯೋಜನೆಯು ಪಿ. ಲಂಕೇಶರ ಟೀಕೆ ಟಿಪ್ಪಣಿಯಾಗಿದೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಸಾಹಿತ್ಯಶ್ರೀ ಪ್ರಶಸ್ತಿ 2017ರಲ್ಲಿ ಲಭಿಸಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು 1994, 2002, 2009ರಲ್ಲಿ ಲಭಿಸಿದೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಂಬೇಡ್ಕರ್ ಪ್ರಶಸ್ತಿ, ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಪ್ರಶಸ್ತಿ, ಶಿವರಾಮ್ ಕಾರಂತ್ ಪ್ರಶಸ್ತಿ, VM Inamdar ವಿಮರ್ಶಾ ಪ್ರಶಸ್ತಿಗಳು ಲಭಿಸಿವೆ. ಹಾಗೆಯೇ 1991ರಿಂದ 2000ದವರೆಗಿನ ಅವಧಿಯ ದಶಕದ ಶ್ರೇಷ್ಠ ಕನ್ನಡ ಕಥೆಯಿಂದ ಮಾಯಾಕಿನ್ನರಿಗಾಗಿ ದೆಹಲಿಯ ಕಥಾ ಪ್ರಶಸ್ತಿ ಲಭಿಸಿದೆ. ಹಾಗೆಯೇ 1986ರಲ್ಲಿ ಪ್ರಜಾವಾಣಿ ದೀಪಾವಳಿ ಕಥಾ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. 2009ರಲ್ಲಿ ಬಸವಲಿಂಗಪ್ಪನವರು ಮತ್ತು ಡೇವಿಡ್ ಸಾಹೇಬರು ಕತೆಗೆ ಪ್ರಜಾವಾಣಿ ಬಳಗದ ಮಯೂರ ಮಾಸಿಕದ ವರ್ಷದ ಕತೆ ಪ್ರಶಸ್ತಿ ಲಭಿಸಿದೆ. ಹಾಗೆಯೇ ಡಾಕ್ಟರ್ ನಟರಾಜ್ ಉಳಿಯಾರವರು ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ 1000ಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿರುವ ಇವರ ಕತೆ, ನಾಟಕ, ಜೀವನ ಚರಿತ್ರೆ, ಕಾದಂಬರಿ, ಲೇಖನಗಳು ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಗಳಾಗಿವೆ.